ಹಿಂದಿನ ಭಾಗದಲ್ಲಿ ನೀವು ಅನೇಕ ಮೌಲ್ಯಗಳ ಬಗ್ಗೆ ತಿಳಿಸ್ಕೊಟ್ರಿ. ನಮ್ಮ ವೀಕ್ಷಕರು ಕೂಡ ಬಹಳ ಸಂತೋಷಪಟ್ಟು ಅವ್ರ ಜೀವನದಲ್ಲೂ ಕೂಡ ಅದನ್ನು ಅಳವಡಿಸ್ಕೊಳ್ಳಿಕ್ಕೆ ಅವರು ಕೂಡ ಪ್ರೇರಕರಾಗಿದ್ದಾರೆ. ಹಾಗೆ ಈಗ ಎಲ್ರಿಗೂ ಕೂಡ ಬೇಕಾಗಿರುವಂಥದ್ದು ಜಗತ್ತಲ್ಲಿ ಬಹಳ ಅವಶ್ಯಕತೆ ಇರುವಂಥದ್ದು ತಾಳ್ಮೆ. ಆದರೆ ಪೇಷನ್ಸ್ ಇಲ್ಲದೆ ಇವತ್ತು ಪೇಷಂಟ್ ಆಗ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಹೇಗೆ ಪೇಷನ್ಸನ್ನು ಬೆಳೆಸ್ಕೋಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಓಕೆ, ಇದು ಒಳ್ಳೆಯ ಪ್ರಶ್ನೆ ಆಗಿದೆ. ಏಕೆಂದರೆ ಪೇಷನ್ಸ್ ಅನ್ನುವಂಥದ್ದು ಪ್ರತಿಯೊಬ್ಬರ ಜೀವನದಲ್ಲಿ ಬೇಕೇ ಬೇಕು, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ. ಈ ಚಿಕ್ಕ ಮಕ್ಕಳು ನೋಡಿ ನಂಗೆ ಪೇಷನ್ಸ್ ಇಲ್ಲ ಅಂತ ಹೇಳ್ತಾರೆ. ಹಾಂ, ಹೋಮ್ವರ್ಕ್ ಮಾಡೋ ಅಂದ್ರೆ ಅಮ್ಮ ನಂಗೆ ಅಷ್ಟೊಂದು ಪೇಷನ್ಸ್ ಇಲ್ಲ ಅಂತ ಹೇಳ್ತಾರೆ. ಹಾಂ, ಅವ್ರಿಗೆ ಮಕ್ಕಳಿಗೆ ಆಟ ಆಡಬೇಕು ಅನ್ನುವಂಥದ್ದು, ಆಟ ಆಡಬೇಕಾದ್ರೆ ಎಷ್ಟು ಸಮಯನಾದರೂ ಆಟ ಆಡ್ತಾರೆ, ಅದಕ್ಕೆ ಪೇಷನ್ಸ್ ಇರುತ್ತೆ. ಆದರೆ ಓದ್ಕೊಳ್ಳಿ ಅಂತ ಅಂದಾಗ ಏನಾಗುತ್ತೆ ಅವ್ರಿಗೆ ಪೇಷನ್ಸ್, ತಾಳ್ಮೆ ಇರೋದಿಲ್ಲ ಅವ್ರಿಗೆ. ಓಕೆ, ಸೊ ನನಗೆ ಅದಕ್ಕೊಂದು ಕೊಟೇಶನ್ ನೆನಪಿಗೆ ಬರ್ತದೆ. ತಾಳ್ಮೆ ಅನ್ನುವಂಥದ್ದು ಕಹಿ ಅಂತೆ, ಬಟ್ ತಾಳ್ಮೆಯ ಫಲ ಇದೆಯಲ್ಲ ಅದೇನೋ ಸಿಹಿ, ಬಹಳ ರುಚಿಯಾಗಿರುತ್ತಂತೆ, ಅದು ತುಂಬ ಸ್ವೀಟ್ ಆಗಿರುತ್ತಂತೆ. ಅದಕ್ಕೊಂದು ಎಕ್ಸಾಂಪಲ್ ಕೊಡ್ಬೋದು ನೋಡಿ. ಫಾರ್ ಎಕ್ಸಾಂಪಲ್, ಮಾವಿನ ಹಣ್ಣಿನ ಬೀಜ ಹಾಕಿದ್ದೀವಿ. ಓಕೆ, ಅದು ಬೀಜ ಹಾಕಿದ ತಕ್ಷಣನೇ ಫಲ ಕೊಡುತ್ತಾ? ಅದು ಸಮಯ ತಗೊಳುತ್ತದು ಅಲ್ವಾ? ಸಮಯ ತಗೊಂಡು ನಂತರ ಅದು ಫಲವನ್ನು ಕೊಡುತ್ತೆ. ಅದು ಕಾಯಬೇಕು ನಾವು. ಸೊ ನಾವು ಅಷ್ಟು ಸಮಯ ಕಾಯ್ದಿದ್ದಕ್ಕೆ ಅದರ ಫಲನೂ ಕೂಡ ಹೇಗಿರುತ್ತೆ? ಸಿಹಿಯಾಗಿರುತ್ತೆ. ಹಾಗೆ ನಮ್ಮ ಜೀವನದಲ್ಲಿ ತಾಳ್ಮೆ ಅಥವಾ ಸಹನಾಶೀಲತೆ ಅಂತ ಹೇಳ್ತೀವಿ. ಇಂಗ್ಲೀಷಲ್ಲಿ ಅದಕ್ಕೆ ಟಾಲರೆನ್ಸ್ ಅಂತಲೂ ಹೇಳ್ತೀವಿ, ಪೇಷನ್ಸ್ ಅಂತಲೂ ಹೇಳ್ತೀವಿ. ಸ್ವಲ್ಪ ವ್ಯತ್ಯಾಸ ಇರ್ಬೋದು ಅಷ್ಟೇ. ಟಾಲರೆನ್ಸ್ ಅಂತ ಹೇಳಿದ್ರೆ ಸಹನಶೀಲತೆ, ಪೇಷನ್ಸ್ ಅಂತ ಹೇಳಿದ್ರೆ ತಾಳ್ಮೆ. ಸಹನಶೀಲತೆ ಇದ್ದಾಗಲೇ ನಮ್ಗೇನು ಬರೋದು? ತಾಳ್ಮೆ ಅನ್ನುವಂಥದ್ದು ಬರೋದು. ಫಾರ್ ಎಕ್ಸಾಂಪಲ್, ನಾನೇನು ತಪ್ಪು ಮಾಡಿರೋದಿಲ್ಲ, ಓಕೆ. ನನಗೆ ಫಾರ್ ಎಕ್ಸಾಂಪಲ್ ಆಫೀಸಲ್ಲಿ ಕೆಲಸ ಮಾಡ್ತಿದ್ದೀವಿ, ಯಾಕೆಂದರೆ ಸಾಮಾನ್ಯವಾಗಿ ಆಫೀಸಲ್ಲಿ ಅಥವಾ ಅಂಗಡಿಗಳಲ್ಲಿ ಎಲ್ಲೇ ಇರ್ಬೋದು. ಕೆಲಸ ಮಾಡ್ತಿದ್ದಾಗ ಕೆಲವರು ಸುಮ್ಮನೆ ನಮ್ಮ ಬಗ್ಗೆ ರೇಗ್ತಾರೆ ಅಂದ್ಕೊಳ್ಳಿ. ನಾನು ಸರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ, ಕರೆಕ್ಟಾಗೇ ಮಾಡ್ತಾ ಇದ್ದೀನಿ, ಆದರೂ ಕೆಲವರು ನಾನು ಮಾಡುವಂಥ ಕೆಲಸದ ಬಗ್ಗೆ ಏನು ಮಾಡ್ತಾರೆ, ಕ್ರಿಟಿಸೈಸ್ ಮಾಡ್ಬೋದು ಅಥವಾ ಕೋಪ ಮಾಡ್ಕೋಬೋದು. ಅವಾಗ ನಾನು ಹೇಗೆ ಕೂಲಾಗಿರೋದು, ನಾನು ಹೇಗೆ ಪೇಷನ್ಸಿಂದ ಇರೋದು, ಶಾಂತವಾಗಿ ಹೇಗಿರೋದು? ಆಗ ಜಸ್ಟ್ ಇದು ನೆನ್ಪಿಟ್ಕೋಬೇಕು ನಾವು. ಇದು ಭಗವಂತ ಹೇಳಿರುವಂತಹ ಕೆಲವೊಂದು ಸೂತ್ರಗಳನ್ನು ನಾನು ತಮಗೆ ತಿಳಿಸ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಅವರು ಅವರ ಒಂದು ಮನೋಬಲ, ಅವರ ಒಂದು ವೇ ಆಫ್ ಥಿಂಕಿಂಗ್ ಏನಿದೆ, ಓಕೆ, ಅವರ ಆಲೋಚನೆಗೆ ಅನುಸಾರವಾಗಿ ಅವ್ರು ಮಾತಾಡ್ತಾ ಇದ್ದಾರೆ. ಅವರ ವೇ ಆಫ್ ಥಿಂಕಿಂಗ್ ಆ ಥರ ಇದೆ, ಅದಕ್ಕೋಸ್ಕರ ಅವರು ಆ ರೀತಿ ಆಲೋಚನೆ ಮಾಡಿ ಆ ಥರ ಶಬ್ದಗಳನ್ನು ನುಡಿಸ್ತಾ ಇದ್ದಾರೆ. ಓಕೆ, ಅವರಲ್ಲಿ ಶಾಂತಿಯ ಶಕ್ತಿ ಕಡಿಮೆ ಇದೆ. ನಾನೇನಾಗಬೇಕು, ನಾನು ಅವರ ರೀತಿಯಲ್ಲೇ ನಾನು ಕೂಡ ಅವ್ರ ಜೊತೆ ನಾನು ಬಿಹೇವ್ ಮಾಡಿಬಿಟ್ರೆ ನಾನೇನಾಗುತ್ತೆ, ನನ್ನಲ್ಲಿ ಪೇಷನ್ಸ್ ಏನಿದೆ ಅಂತ ಕಡಿಮೆ ಇದೆ ಅಂತ, ಅವರಲ್ಲಿ ಶಾಂತಿಯ ಶಕ್ತಿ ಕಡಿಮೆ ಇದೆ. ಸೊ ನಾನು ಅವರಿಗೆ ಶಾಂತಿಯ ಶಕ್ತಿಯನ್ನು ಕೊಡ್ತಾ ನನ್ನ ಪೇಷನ್ಸನ್ನು ಕಳ್ಕೋಬಾರ್ದು. ಅವರೆಷ್ಟೇ ಕೋಪ ಮಾಡಲಿ, ಅವರೆಷ್ಟೇ ನನ್ನ ಬಗ್ಗೆ ಕ್ರಿಟಿಸೈಸ್ ಮಾಡಲಿ, ಎಷ್ಟೇ ರೇಗಾಡಲಿ, ನನ್ನ ಮನಸ್ಸಿನ ಶಾಂತಿಯನ್ನು ಕಳ್ಕೊಳ್ದೇನೆ ನಾನು ಪೀಸ್ಫುಲ್ ಆಗಿದ್ದು ಅವ್ರ ಜೊತೆಗೆ ನಾನು ಕೂಲಾಗೇನೆ ಏನು ಮಾಡಬೇಕು, ಬಿಹೇವ್ ಮಾಡಬೇಕು, ಅವ್ರ ಜೊತೆ ನಡ್ಕೊಳ್ಬೇಕು. ನನ್ನ ಶಬ್ದಗಳಿರ್ಬೋದು ಅಥವಾ ನನ್ನ ಫೇಸಿಂದು ನನ್ನ ಎಕ್ಸ್ಪ್ರೆಷನ್ ಇದೆಯಲ್ಲ, ಅದು ಕೂಡ ಚೇಂಜ್ ಆಗಬಾರ್ದು. ಕೆಲವೊಮ್ಮೆ ಅವ್ರು ಕೋಪ ಮಾಡ್ತಾರೆ ಅಂತ ನಾವು ಮುಖದಿಂದ ಹೇಳಕ್ ಹೋಗಲ್ಲ ಶಬ್ದಗಳನ್ನ, ಫೇಸಲ್ಲಿ ತೋರಿಸ್ಬಿಡ್ತೀವಿ, ಅದು ಕೂಡ ಇರಬಾರ್ದು. ಆಗ ನನ್ನಲ್ಲಿ ಶಾಂತಿಯ ಶಕ್ತಿ ವೃದ್ಧಿ ಆಗುತ್ತೆ. ನೀವೆಷ್ಟು ಶಾಂತವಾಗಿರ್ತೀರಾ ಅಷ್ಟು ನಿಮ್ಮಲ್ಲಿ ಮಾನಸಿಕ ಶಾಂತಿ ವೃದ್ಧಿ ಆಗ್ತಾ ಹೋಗುತ್ತೆ. ಇಡೀ ದಿನ ನೀವು ಪೀಸ್ಫುಲ್ ಆಗಿರ್ತೀರಾ. ಓಕೆ, ಮತ್ತೆ ಯಾವಾಗಲೂ ನಾನು ಅನ್ಕೊಳ್ತಾ ಇರಬೇಕು, ನಂದು ಸ್ವಭಾವನೇ ಶಾಂತಿ. ಮನಸ್ಸಲ್ಲಿ ಅನ್ಕೋತಾ ಇರಬೇಕು, ನನ್ನ ನಿಜವಾದ ಸ್ವಭಾವನೇ ಶಾಂತಿ, ನನ್ನ ಸಂಸ್ಕಾರನೇ ಶಾಂತಿ, ನಾನು ಭಗವಂತನ ಮಗು ಆಗಿದ್ದೀನಿ, ಭಗವಂತ ಶಾಂತಿಯ ಸಾಗರ ಆಗಿದ್ದಾರೆ, ಅವ್ರ ಜೊತೆಗೆ ಕನೆಕ್ಷನ್ ಇಟ್ಕೊಂಡಿರ್ಬೇಕು ಮೆಂಟಲಿ. ಓಕೆ, ನಾವು ಫಿಸಿಕಲಿ ಮಾತಾಡ್ತಾ ಇದ್ದೀವಿ, ಫಿಸಿಕಲಿ ಎಲ್ಲ ಕೆಲಸ ಮಾಡ್ತಾ ಇದ್ದೀವಿ, ಆದರೆ ಮೆಂಟಲಿ ಕನೆಕ್ಷನ್ ಪರಮಾತ್ಮನ ಜೊತೆ ಇದ್ದಾಗ ಆ ಶಾಂತಿ ಅನ್ನುವಂಥದ್ದು ನ್ಯಾಚುರಲಿ ನಮ್ಮ ಇಂದ್ರಿಯಗಳ ಮೂಲಕ ಏನಾಗ್ತಾ ಹೋಗುತ್ತೆ, ಪ್ರಕಟ ಆಗುತ್ತೆ. ಕಣ್ಣಿಂದಲೂ ಶಾಂತಿ ತರಂಗಗಳು ಹರಡುತ್ತೆ, ನಮ್ಮ ಕಣ್ಣುಗಳಿಂದ, ನಮ್ಮ ಮಾತುಗಳಿಂದ, ಒಟ್ಟಿನಲ್ಲಿ ನಮ್ಮ ವ್ಯಕ್ತಿತ್ವನೇ ಶಾಂತಿಯ ತರಂಗಗಳನ್ನು ಹರಡುತ್ತೆ. ಆಗ ನಮ್ಮಲ್ಲಿ ಸಹನಾಶೀಲತೆ ಅನ್ನುವಂಥದ್ದು ನಮ್ಮ ಜೀವನದಲ್ಲಿ ಬರ್ತಾ ಹೋಗುತ್ತೆ. ಅದಕ್ಕೆ ಇನ್ನೊಂದು ಎಕ್ಸಾಂಪಲ್ ಕೊಡ್ಬೋದು. ನೋಡಿ, ಮರ ಇದೆ, ಆ ಮರಕ್ಕೆ ಒಬ್ಬ ಹುಡುಗ ಹೋಗಿ ಕಲ್ಲು ಹೊಡಿತಾನೆ. ಕಲ್ಲು ಹೊಡೆದಾಗ ಅದು ಹಣ್ಣುಗಳನ್ನು ಕೊಡುತ್ತೆ ತಾನೆ, ಹಣ್ಣು ಕೊಡುತ್ತೆ, ಜೊತೆಗೆ ಏನ್ ಮಾಡುತ್ತೆ, ಅದು ನೆರಳು ಕೊಡುತ್ತೆ. ಆ ಮಾವಿನ ಮರದಲ್ಲೇ ಅಷ್ಟೊಂದು ಪೇಷನ್ಸ್ ಇದೆ ಅಲ್ವಾ? ಅಂದಮೇಲೆ ನಾವು ಯಾರು? ಹ್ಯೂಮನ್ ಬೀಯಿಂಗ್ಸ್ ನಾವು. ಓಕೆ, ಸಾಮಾಜಿಕ ಜೀವಿಗಳು ನಾವು. ನಾವು ಯಾವ ರೀತಿ ಇರಬೇಕು ಅಲ್ವಾ? ಎಷ್ಟು ಚೈತನ್ಯವಾಗಿದ್ದೀವಿ. ಪರಮಾತ್ಮ ನಮ್ಗೆ ಇಷ್ಟೊಂದು ತಿಳುವಳಿಕೆ ಕೊಟ್ಟಿದ್ದಾರೆ. ಓಕೆ, ನಮ್ಗೆ ಎಷ್ಟು ಒಂದು ಒಳ್ಳೆ ಆಲೋಚನೆ ಮಾಡುವಂಥ ಶಕ್ತಿ ಇದೆ, ಬುದ್ಧಿಶಕ್ತಿ ಇದೆ. ಸೊ ನಾವೆಷ್ಟು ಪೇಷನ್ಸಿಂದ ಇರ್ತೀವಿ, ಸಹನಾಶೀಲತೆನ ಅಳವಡಿಸ್ಕೊಂಡಿರ್ತೀವಿ, ಅಷ್ಟು ನನ್ನಿಂದ ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ ಅನ್ನುವಂಥ ಸಿಗುತ್ತೆ. ಫಸ್ಟ್ ಆಫ್ ಆಲ್ ನನ್ನ ಜೀವನ ಶಾಂತವಾಗಿರುತ್ತೆ. ನನ್ನ ಜೀವನ ಶಾಂತಿಯಿಂದ ಇದ್ದಾಗ ಎಲ್ರಿಗೂ ಶಾಂತಿಯನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ವೀಕ್ಷಕರಲ್ಲಿ ಏನು ನಾವು ಕೇಳುವುದು ಅಂದರೆ, ನಮ್ಮ ಮನವರಿಕೆ ಏನಂದರೆ, ನಾವು ಯಾವಾಗಲೂ ಕೂಡ ಪೇಷನ್ಸಿಂದ ಇರಬೇಕು, ತಾಳ್ಮೆಯಿಂದ ಇರಬೇಕು, ಪ್ರತಿಯೊಂದು ಕೆಲಸನ ಶಾಂತಪೂರ್ವಕವಾಗಿ ಮಾಡ್ತಾ ಹೋಗಬೇಕು. ಯಾವಾಗಲೂ ಕೂಡ ನಾವು ಹೇಳ್ತೀವಿ, ಹರಿನೂ ಇರಬಾರ್ದು, ವರಿನೂ ಇರಬಾರ್ದು, ನಂತರ ಹರಿ ವರಿ ಕರಿ ಅಂತ ಹೇಳ್ತೀವಿ. ಟೆನ್ಷನ್ ಮಾಡ್ಕೊಳ್ಬಾರ್ದು ನಾವು. ಟೆನ್ಷನ್ ಮಾಡ್ಕೊಂಡಾಗ್ಲೇ ನಮ್ಗೇನಾಗೋದು, ಪೇಷನ್ಸ್ ಹೊರ್ಟೋಗೋದು. ಎಲ್ಲಿ ಟೆನ್ಷನ್ ಇರುತ್ತೆ ಅಲ್ಲೇನಾಗುತ್ತೆ, ಪೇಷನ್ಸ್ ತಾನಾಗೆ ಹೊಟ್ಟೋಗ್ಬಿಡುತ್ತೆ. ಅದಕ್ಕೆ ನಾವು ಹೇಳ್ತೀವಿ, ಟೆನ್ಷನ್ ಮಾಡ್ಕೊಳ್ಳೋ ಬದಲು ಅಟೆನ್ಷನ್ ಕೊಡಬೇಕಷ್ಟೆ, ಗಮನ ಕೊಡಬೇಕು. ಅಟೆನ್ಷನ್ ಇದ್ದಾಗ ನಮಗೆ ಪೇಷನ್ಸ್ ಖಂಡಿತ ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಕೂಲಾಗಿರಿ, be cool and be quiet. ಮತ್ತು ಈ ಆತ್ಮರೂಪಿ ಬ್ಯಾಟ್ರಿನ ಪರಮಾತ್ಮ ಎಂಬ ಪವರ್ ಹೌಸ್ ಜೊತೆಗೆ ಕನೆಕ್ಷನ್ ಜೋಡಿಸಿ ಬ್ಯಾಟ್ರಿ ಚಾರ್ಜ್ ಮಾಡ್ಕೊಳ್ತಾ ಇದ್ರೆ ಟಾಲರೆನ್ಸ್ ತಾನಾಗೆ ಬರ್ತಾ ಹೋಗುತ್ತೆ, ಪೇಷನ್ಸ್ ತಾನಾಗೆ ಬರ್ತಾ ಹೋಗುತ್ತೆ. ಆಗ ನಾವು ಪೀಸ್ಫುಲ್ ಆಗಿರ್ತೀವಿ, ಬೇರೆಯವ್ರಿಗೂ ಆ ಪೀಸನ್ನು ಹರಡಕ್ಕೆ ಸಾಧ್ಯ. Otherwise peace becomes peace peace ಅಂತ ಹೇಳ್ತೀವಿ. ಪೀಸ್ ಹೋಗ್ಬಿಟ್ಟು ಏನಾಗ್ಬಿಡುತ್ತೆ, PAC ಹೋಗ್ಬಿಟ್ಟು PIC ಪುಡಿ ಪುಡಿ ಆಗ್ಬಿಡುತ್ತೆ, ಚೂರು ಚೂರು ಆಗುತ್ತೆ. ನಮ್ಮ ಪೇಷನ್ಸು ಹೊರಟೋಗುತ್ತೆ, ಬೇರೆಯವ್ರ ಪೇಷನ್ಸ್ನು ಹಾಳು ಮಾಡಿಬಿಡ್ತೀವಿ. ಅದಕ್ಕೆ ನಾವೆಲ್ಲರೂ ಪೀಸ್ಫುಲ್ ಆಗಿರೋಣ.
ಪ್ರಾಮಾಣಿಕತೆ ಎಂಬ ಮೌಲ್ಯದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಒಳ್ಳೆಯ ಪ್ರಶ್ನೆ. ಪ್ರಾಮಾಣಿಕತೆ ಅಥವಾ ಹಾನೆಸ್ಟಿ ಅನ್ನುವಂಥದ್ದು ನಮ್ಮ ಜೀವನದಲ್ಲಿ ಒಂದು ಫೌಂಡೇಶನ್ ಅಂತಲೇ ಹೇಳ್ಬೋದು. ಏಕೆಂದರೆ ಪ್ರಾಮಾಣಿಕತೆ ಇಲ್ಲ ಅಂದರೆ ಆ ವ್ಯಕ್ತಿಗೆ ಬೆಲೆನೇ ಇಲ್ಲ. ಏಕೆಂದರೆ ಭಗವಂತನಿಗೆ ಹೇಳ್ತೀವಿ ಏನಂತ, ಸತ್ಯಂ ಶಿವಂ ಸುಂದರಂ, ಸತ್ಯಮೇವ ಜಯತೆ ಅಂತ ಹೇಳ್ತೀವಿ. ಸತ್ಯತೆಯಿಂದ ನಡ್ಕೊಳ್ಳುವಂಥದ್ದು ಅಥವಾ ಪ್ರಾಮಾಣಿಕತೆಯಿಂದ. ಫಸ್ಟ್ ಆಫ್ ಆಲ್ ನನ್ನ ಬಗ್ಗೆ ನಾನು ಪ್ರಾಮಾಣಿಕತೆ ಅಂದ್ರೇನು, ನಾವೇನು ಮನಸ್ಸಲ್ಲಿ ಯೋಚನೆ ಮಾಡ್ತೀವಿ, ಆಲೋಚನೆ ಏನು ಮಾಡ್ತೀವಿ, ಮಾತುಗಳನ್ನು ಅದನ್ನೇ ಆಡಬೇಕು. ಓಕೆ, ಮಾತುಗಳನ್ನು ಏನು ಆಡ್ತೀವಿ ನಮ್ಮ ಕರ್ಮದಲ್ಲೂ ಕೂಡ ಅದೇ ಬರಬೇಕು. ಅದು ನನ್ನ ಬಗ್ಗೆ ನಾನು ಇಟ್ಕೊಂಡಿರುವಂತಹ ಹಾನೆಸ್ಟಿ ಅಂತ ಹೇಳ್ಬೋದು ಅಥವಾ ಪ್ರಾಮಾಣಿಕತೆ ಆಗಿದೆ. ಆದರೆ ನಾನು ಆ ಥರ ನಡ್ಕೊಳ್ತಿದ್ದೀನ ಅಂತ ಫಸ್ಟ್ ನಾವು ನಮ್ಮನ್ನು ಚೆಕ್ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್, ಬೆಳಗ್ಗೆ ನಾವು ಎದ್ದಾಗ ಪಾಸಿಟಿವ್ ಥಾಟ್ ಮಾಡ್ತೀವಿ. ಓಕೆ, ಇವತ್ತು ಇಡೀ ದಿನ ನಾನು ಕೂಲಾಗಿರ್ತೀನಿ, ಎಲ್ಲರಿಗೂ ನಾನು ಶಾಂತಿಯನ್ನೇ ಕೊಡ್ತೀನಿ, ಎಲ್ಲರ ಜೊತೆ ಪೇಷನ್ಸಿಂದ ನಡ್ಕೊಳ್ತೀನಿ, ಎಲ್ರಿಗೂ ಖುಷಿಯನ್ನೇ ಕೊಡ್ತೀನಿ, ಎಲ್ಲರ ಜೊತೆ ಹಾನೆಸ್ಟಿಯಾಗೆ ನಡ್ಕೊಳ್ತೀನಿ.
ಅಂತೇಳಿ ನಾನು ಪ್ರತಿಜ್ಞೆ ಮಾಡಿರ್ತೀನಿ, ಅಂದ್ಕೊಂಡಿರ್ತೀನಿ, ಮನಸ್ಸಲ್ಲಿ ಸಂಕಲ್ಪ ಮಾಡಿರ್ತೀನಿ, ಥಾಟ್ಸ್ ಮಾಡಿರ್ತೀನಿ. ಮತ್ತು ಭಗವಂತನ ಜೊತೆನೂ ಕೂಡ ನಾನು ಕನೆಕ್ಷನನ್ನು ಜೋಡಿಸಿ ಭಗವಂತನಿಂದ ಶಕ್ತಿಯನ್ನು ಪಡ್ಕೊಂಡಿರ್ತೀನಿ. ಇವತ್ತು ಇಡೀ ದಿನ ನಾನು ಹಾನೆಸ್ಟಿಯಾಗಿ ವ್ಯಾಲ್ಯೂ ಬೇಸ್ಡ್ ಲೈಫನ್ನೇ ಮಾಡ್ತೀನಿ. ಎಲ್ಲ ಮೌಲ್ಯಗಳನ್ನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ನನ್ನ ದೃಷ್ಟಿಯಿಂದ, ನನ್ನ ಮಾತುಗಳಿಂದ, ನನ್ನ ಕರ್ಮದಲ್ಲಿ ವ್ಯಾಲ್ಯೂಸನ್ನು ಅಳವಡಿಸ್ಕೊಂಡಿರ್ತೀನಿ ಅಂತ. ಸೊ ಅದನ್ನು ಪ್ರಾಕ್ಟಿಕಲ್ಲಾಗಿ ನಡ್ಕೋಬೇಕು. ಅದು ನನ್ನ ಬಗ್ಗೆ ಇರುವಂತಹ ಯಾವುದು ಹಾನೆಸ್ಟಿ ಅಥವಾ ಪ್ರಾಮಾಣಿಕತೆ. ಓಕೆ, ಮತ್ತು ನಾವು ಮನೆಯಲ್ಲೂ ಕೂಡ ಅಷ್ಟೆ, ಫ್ಯಾಮಿಲಿನಲ್ಲಿ ತಂದೆ ತಾಯಿ ಆಗಿರ್ಬೋದು, ನಮ್ಮ ಸಹೋದರ ಸಹೋದರಿಯರಾಗಿರ್ಬೋದು, ಅಥವಾ ವೃದ್ಧರಾಗಿರ್ಬೋದು, ಗ್ರ್ಯಾಂಡ್ ಪೇರೆಂಟ್ಸ್ ಇರ್ತಾರಲ್ಲ, ತಾತ ಅಜ್ಜಿ ಇರ್ಬೋದು, ಎಲ್ಲರ ಜೊತೆಗೆ ನಾವು ಪ್ರಾಮಾಣಿಕತೆಯಿಂದನೇ ನಡ್ಕೊಳ್ಬೇಕು. ಈಗ ಸಾಮಾನ್ಯ ಏನು ಹೇಳ್ತಾರೆ, ಸುಳ್ಳು ಹೇಳಬೇಕು ಅಂತ ಕೆಲವರು ಸುಳ್ಳು ಹೇಳ್ತಾರೆ. ಆದರೆ ಸುಳ್ಳು ಹೇಳಿದರೆ ಏನು ಪ್ರಯೋಜನ ಆಗುತ್ತೆ? ಅದಕ್ಕೆ ಹೇಳ್ತಾರೆ ಸುಳ್ಳಿಗೆ ಅಲ್ಪ ಆಯಸ್ಸಂತೆ, ಸತ್ಯತೆಗೆ ದೀರ್ಘಾಯಸ್ಸು. ಕೇಳಿದೀವಲ್ವ ನಾವು? ಸೊ ತಮ್ಗೆಲ್ರಿಗೂ ಗೊತ್ತೇ ಇದೆ, ಸತ್ಯದ ದೋಣಿ ಅಲುಗಾಡುತ್ತಂತೆ, ಬಟ್ ಏನಾಗಲ್ಲ, ಅದು ಮುಳುಗೋದಿಲ್ಲ ಅಲ್ವಾ? ಇದನ್ನ ನಾವು ತಿಳ್ಕೊಂಡಿದ್ದಾಗ ನಮಗೆ ಬರುತ್ತೆ. ಕೆಲವರು ನಮಗೆ ಪ್ರಶ್ನೆ ಕೇಳ್ತಾರೆ, ನಾವು ಹೊರಗಡೆ ಎಲ್ಲ ಕ್ಲಾಸಸ್ ಮಾಡಬೇಕಾದ್ರೆ ಕೇಳ್ತಾರೆ, ನಾವು ಪ್ರಾಮಾಣಿಕತೆಯನ್ನು ಅಳವಡಿಸ್ಕೊಂಡ್ರೆ ಸೊ ನಮ್ಮದು ಜೀವನ ಏನಾಗುತ್ತೆ, ಎಲ್ಲರಿಗಿಂತ ಒಂದು ನಾವು ಅಂದರೆ ಆರ್ಥಿಕವಾಗಿ ನಾವು ಮುಂದಕ್ಕೆ ಹೋಗೋಕ್ಕಾಗಲ್ಲ, ಕರಪ್ಷನ್ ಎಲ್ಲ ಇರೋದಿಲ್ವಲ್ಲ ಅಂತ. ಆದರೆ ಖಂಡಿತ ಕರಪ್ಷನ್ ಇಲ್ದೇ ಇದ್ದರೆ ಮಾತ್ರನೇ ನಮ್ಮ ಜೀವನ ಖುಷಿಯಿಂದ ಇರೋದಕ್ಕೆ ಸಾಧ್ಯ. ಇದು ಪ್ರಾಮಾಣಿಕತೆ. ಆಫೀಸಲ್ಲೇ ಇರ್ಬೋದು, ಎಲ್ಲೇ ಇದ್ರೂ ಕೂಡ ನಾವು ಎಷ್ಟು ಪ್ರಾಮಾಣಿಕತೆಯಿಂದ ನಡ್ಕೊಳ್ತೀವಿ, ಭಗವಂತ ನಮ್ಗೆ ಎಷ್ಟು ಕೊಡಬೇಕೋ ಅದನ್ನು ಖಂಡಿತ ಕೊಡ್ತಾರೆ. ಕೊಡೋರು ಭಗವಂತ ತಾನೇ. ಅದಕ್ಕೆ ನಮ್ಮ ಜೀವನದಲ್ಲಿ ಪ್ರಾಮಾಣಿಕತೆಯನ್ನು ಅಳವಡಿಸ್ಕೊಳ್ತಾ ಹೋಗಬೇಕು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಕಿಶೋರ್. ಯಾವ ಸಮಸ್ಯೆ ಬಗ್ಗೆ ಇವತ್ತು ಚರ್ಚೆ ಯೋಚನೆ ಮಾಡ್ತಾ ಇದ್ದೀರಾ? 100ರಲ್ಲಿ 10 ಜನ ಬಳತಕ್ಕಂಥ ಸಮಸ್ಯೆ ಉರಿಮೂತ್ರ. ಏನೂ ಕಾರಣ ಇಲ್ಲ ಸರ್, ಉಷ್ಣ ಆಗ್ಬಿಟ್ಟಿದೆ, ವಾಶ್ರೂಮ್ ಹೋಗಿ ಬಂದರೆ ಭಯ ಕಿತ್ಕೊಂಡ್ಬಿಡುತ್ತೆ ಸರ್, ಬಚ್ಚಲ್ ಮನೆ ಯಾಕಾದರೂ ಕಾಣಿಸುತ್ತೋ ಕಣ್ಣಿಗೆ ಅಂತಕ್ಕಂಥ ಒಂದು ಪದ್ಧತಿಗೆ ಬಂದು ನಿಂತ್ಕೊಂಡ್ಬಿಟ್ಟಿದ್ದೀನಿ, ಬೆಂಕಿ ಉಗುಳ್ದಂಗೆ ಆಗತ್ತೆ, ಯಾರಿಗೂ ಹೇಳ್ಕೊಳ್ಳೋಕ್ಕಾಗಲ್ಲ. ಅದರಲ್ಲೂ ಹೆಣ್ಮಕ್ಳು ಸಂಕೋಚ ಜಾಸ್ತಿ. ಚೆನ್ನಾಗಿ ನೀರನ್ನು ಕುಡಿತಕ್ಕಂಥದ್ದು, ಸುಮಾರು 4ರಿಂದ 5 ಲೀಟರ್ ನೀರನ್ನು ಒಂದು ಸಲ ವಾಶ್ರೂಮ್ ಬಂದು ದೊಡ್ಡ ಚೊಂಬು ಜಾಸ್ತಿ ನೀರನ್ನು ಕುಡಿತಿದ್ದಾಗ ಸ್ವೇದ, ಮೂತ್ರ, ಪೂರೀಷ ಬಹುಬೇಗ ತ್ರಿಮಲಗಳು ಶರೀರದಿಂದ ಹೊರಗೋಗ್ತಕ್ಕಂಥ ಒಂದು ಪದ್ಧತಿ ಅದರ ಮುಖಾಂತರ ಸಾಧ್ಯ ಆಗುತ್ತೆ. ಎರಡನೇದು ಹೊನಗೊನೆ ಸೊಪ್ಪು.
ಅದೊಂದು ಸಿಂಪಲ್ಲಾಗಿ ಒಂದು ತವ್ವೆನೋ ಒಂದು ಪಲ್ಯವನ್ನು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಿ ತಗೊಂಡಾಗ ನಿಮಗೆ ಇದೇ ಅನುಕೂಲ, ಬೆನಿಫಿಟ್ಟು ಸಿಗುತ್ತೆ. ಮೂರನೇದು ಬಾಳೆ ದಿಂಡು. ಅದರಲ್ಲೊಂದು ಸಿಂಪಲಾಗಿ ಕೋಸಂಬರಿಯನ್ನು ಅಥವಾ ಶೀತವನ್ನು ಉತ್ಪನ್ನ ಮಾಡ್ತಕ್ಕಂಥ ಹೆಸರುಬೇಳೆ ಜೊತೆಗೆ ಒಂದು ಸರಳವಾದಂತಹ ತವ್ವೆ ದಾಲ್ ಮಾಡಿಕೊಂಡು ನೀವು ತಿಂದಾಗ ಹೀಗೆ ರಾಮಬಾಣವಾಗಿ ಸಮಸ್ಯೆ ನಿವಾರಣೆ ಆಗುತ್ತೆ. ಜೋಳದ ಎಲೆ ಒಳಗಡೆ ಕವರಿಂಗ್ ಒಳಗಿರತಕ್ಕಂಥ ಕೂದಲು ಗೋಲ್ಡನ್ ಸಿಲ್ಕ್ ಥರ ಇರುತ್ತೆ ಅಲ್ವಾ? ಅದನ್ನು ಪುಕ್ಸಟ್ಟೆಯಾಗಿ ಕೊಡ್ತಾರೆ. ಯಾಕಂದರೆ ಅವ್ರಿಗೆ ಅದ್ರ ಪ್ರಯೋಜನ ಏನೂ ಇಲ್ಲ, ಅದನ್ನು ಯಾರೂ ತಿನ್ನಲ್ಲ. ಅದನ್ನು ತೊಗೊಂಡು ಬನ್ನಿ, ಒಂದಿಷ್ಟು ಇಟ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಫ್ರಿಡ್ಜ್ ಇದ್ದರೆ ಅದರಲ್ಲೂ ಶೇಖರಣೆ ಮಾಡಿಟ್ಕೊಳ್ಬೋದು, ನಿಮ್ಮ ಸಮಸ್ಯೆ ನಿವಾರಣೆ ಆಗೋವರೆಗೂ. ಅರ್ಧ ಲೀಟರ್ ನೀರಿಗೆ ಅದನ್ನು ಹಾಕಿ ಚೆನ್ನಾಗಿ ತೊಳೆದು, ಅಫ್ಕೋರ್ಸ್ ಚೆನ್ನಾಗಿ ಮಂದಾಗ್ನಿಯಲ್ಲಿ ಕುದಿಸಿ, ಬಟ್ಟೆಯಲ್ಲಿ ಫಿಲ್ಟರ್ ಮಾಡಿಕೊಂಡು ಈ ಒಂದು ಪೇಯವನ್ನು ಸುಮ್ಮನೆ ಕುಡೀರಿ. ಇದನ್ನು ದಿನಕ್ಕೆ 2ರಿಂದ 3 ಬಾರಿ ಕುಡಿದ್ರೂ ಕೂಡ ಉರಿ ಮೂತ್ರ, ಮೂತ್ರ ಸರಿಯಾಗಿ ಆಗದಿರುವ ಸಮಸ್ಯೆಗಳಿಗೆ ಒಂದು ಯಶಸ್ವಿ, ಪ್ರಭಾವಿ, ಪರಿಣಾಮಕಾರಿಯಾದಂಥ ಚಿಕಿತ್ಸೆ ಆಗುತ್ತೆ. ಸಮಸ್ಯೆ ಇದ್ದೆ ಅಂದಮೇಲೆ ಪರಿಹಾರನೂ ಇದೆ ಅಲ್ವಾ? ಇನ್ಯಾಕೆ ಯೋಚನೆ ಮಾಡ್ತೀರಾ? ಇನ್ನು ಅನೇಕ ಸಮಸ್ಯೆಗಳು, ಅನೇಕ ಪರಿಹಾರಗಳು. ವಾಪಸ್ ಬರ್ತೀನಿ, ಕಾಯ್ತಾ ಇರಿ. ನಮಸ್ಕಾರ.